ಇನ್ನು ಬೆಳಗಾವಿಯಲ್ಲಿರುವಂತಹ ದೇಗುಲಗಳಲ್ಲಿ ಚಂದ್ರಗ್ರಹಣದ ಎಫೆಕ್ಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಅನಿಲ್ ಮಾಹಿತಿ ಕೊಡ್ತಾರೆ. ಅನಿಲ್, ಬೆಳಗಾವಿಯಲ್ಲಿ ದೇಗುಲಗಳನ್ನ ಬಂದ್ ಮಾಡಲಾಗಿದೆಯಾ? ಎಷ್ಟೊತ್ತಿಗೆ ಬಂದ್ ಮಾಡ್ತಾರೆ? ಮಾಡಿದ್ರೆ ಯಾವ ರೀತಿಯಾದಂತಹ ಸಿದ್ಧತೆಗಳಾಗಿದೆ?
ಹೌದು ಪ್ರಗತಿ, ಇವತ್ತು ವರ್ಷದ ಕೊನೆಯ ಚಂದ್ರಗ್ರಹಣ ಇರುವಂತದ್ದು. ಈ ಕಾರಣಕ್ಕೆ ಬೆಳಗಾವಿಯಲ್ಲೂ ಕೂಡ ನಾವೀಗ ಬೆಳಗಾವಿಯ ಕಪಿಲೇಶ್ವರ ಮಂದಿರದಲ್ಲಿ ಇರುವಂತಹ ದೃಶ್ಯದಲ್ಲಿ ಕೂಡ ನೋಡ್ತಿರುವಂತದ್ದು. ಇದು ದಕ್ಷಿಣ ಕಾಶಿ ಅಂತೇಳಿ ಈ ದೇವಸ್ಥಾನ ಕರೆಯಲಾಗುತ್ತೆ. ಹೀಗಾಗಿ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಇವತ್ತು ಹನ್ನೆರಡು ಇಪ್ಪತ್ತಕ್ಕೆ ಈ ದೇವಸ್ಥಾನವನ್ನ ಬಂದ್ ಮಾಡುತ್ತೆ. ಈ ಕಾರಣಕ್ಕೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ಈ ದೇವಸ್ಥಾನಕ್ಕೆ ಭಕ್ತರು ಬಂದು ದರ್ಶನವನ್ನ ಪಡೆದುಕೊಂಡು ಹೋಗ್ತಿರುವಂತದ್ದು. ಸಾಕಷ್ಟು ಭಕ್ತರು ಬೆಳಿಗ್ಗೆಯಿಂದ ಕೂಡ ಬರ್ತಿರುವಂತ, ಯಾಕಂದ್ರೆ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಹನ್ನೆರಡು ಇಪ್ಪತ್ತಕ್ಕೆ ಈ ದೇವಸ್ಥಾನ ಬಂದ್ ಆಗುತ್ತೆ. ಮರಳಿ ಮಧ್ಯರಾತ್ರಿ ಮೂರು ಮೂವತ್ತಕ್ಕೆ ಮರಳಿ ಆರಂಭ ಆಗುತ್ತೆ. ಅವಾಗ ವಿಶೇಷ ಪೂಜೆಗಳು, ರುದ್ರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಗಳು ಕೂಡ ನಡೀತದೆ. ಅಲ್ಲಿವರೆಗೂ ಕೂಡ ಬೆಳಗಾವಿಯಲ್ಲಿರ್ತಕ್ಕಂಥ ಕಪಿಲೇಶ್ವರ ಮಂದಿರ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿವರೆಗೂ ಕೂಡ ಸಂಪೂರ್ಣವಾಗಿ ಬಂದ್ ಆಗಿರುತ್ತೆ. ಯಾಕಂದ್ರೆ ದಕ್ಷಿಣ ಕಾಶಿ ಅಂತ ಹೇಳಿ ಏನ್ ಕರೀತಾರೆ ಈ ಕಪಿಲೇಶ್ವರ ಮಂದಿರವನ್ನ ಸಾಕಷ್ಟು ಭಕ್ತ ಸಮೂಹವನ್ನ ಹೊಂದಿರುವಂತದ್ದು. ಇವತ್ತು ಬೆಳಗಿನ ಸಂಧೆ ಆಗಿರೋ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದಲ್ಲಿ ಭಕ್ತರು ಬರ್ತಿದ್ರು. ಆದ್ರೆ ಗ್ರಹಣ ಹಿನ್ನೆಲೆಯಲ್ಲಿ ಭಕ್ತರ ಏನು ಬರ್ತಕ್ಕಂಥ ಸಂಖ್ಯೆ ಕೂಡ ಕಡಿಮೆ ಆಗಿರುವಂತದ್ದು. ಮತ್ತೊಂದೆಡೆ ಏನು ರಾತ್ರಿ ಮೂರು ಗಂಟೆ ನಂತರ ಎಲ್ಲ ಭಕ್ತರಿಗೆ ಏನು ಮತ್ತೆ ಏನು ದೇವಸ್ಥಾನ ಓಪನ್ ಆಗುತ್ತೆ, ಅವಾಗ ವಿಶೇಷ ಪೂಜೆಗಳು ಕೂಡ ನಡೀತವೆ. ಹೀಗಾಗಿ ಆ ಬೆಳಗಿನ ಜಾವ ಭಕ್ತರಿಗೆ ಬರೋಕೆ ಅಂತೇಳಿ ಸಾಕಷ್ಟು ವ್ಯವಸ್ಥೆಯನ್ನ ಕಪಿಲೇಶ್ವರ ಆಡಳಿತ ಮಂಡಳಿ ಕೂಡ ಮಾಡಿಕೊಂಡಿರುತ್ತೆ. ನಮ್ಮ ಜೊತೆಗೆ ಈಗ ಅರ್ಚಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈಗ ಇವತ್ತು ಚಂದ್ರಗ್ರಹಣ ಇರುವಂತದ್ದು, ದೇವಸ್ಥಾನದಲ್ಲಿ ಏನೆಲ್ಲ ಇತ್ತು?
ಇವತ್ತಿನ ನಮಸ್ಕಾರ. ಇವತ್ತಿನ ದಿವಸ ಬೆಳಿಗ್ಗೆ ಪ್ರತಿದಿನ ನಡೆಯುವಂತೆ ಪೂಜೆಗಳು, ಪುನಸ್ಕಾರ ಭಗವಂತನಿಗೆ ಅರ್ಪಣೆ ಮಾಡಿದ್ದೀವಿ. ಪಂಚಾಮೃತ ಅಭಿಷೇಕ ಆದಮೇಲೆ ರುದ್ರಾಭಿಷೇಕ ಆದಮೇಲೆ ಮಹಾರುದ್ರಾಭಿಷೇಕ ಮಾಡಿ ಆ ಭಗವಂತನವನ್ನು ಒಂದು ಅಲಂಕಾರ ಮಾಡಿ ಅವನಿಗೆ ಮಹಾಮಂಗಳಾರತಿ ನೈವೇದ್ಯ ಎಲ್ಲ ಮುಗಿದೆ ಇವತ್ತು. ಇವತ್ತಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕಪಿಲೇಶ್ವರನಿಗೆ ಈ ವೇದ ಶುರು ಆಗ್ತದೆ, ಗ್ರಹಣ ವೇದ. ಆ ವೇದವನ್ನು ನಾವು ಮುಂಚೆಯಿಂದ ಪಾಲಿಸ್ಕೊಂಡು ಬಂದಿದ್ದೀವಿ. ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಗರ್ಭಗೃಹದಲ್ಲಿರುವ ಶಿವಲಿಂಗಕ್ಕೆ ಪೂರ್ತಿಯಾಗಿ ಬಿಲ್ಲುಪತ್ರೆಯಿಂದ ಮುಚ್ಚಲ್ ಮುಚ್ಚಿ ಆ ಬಾಗಿಲನ್ನು ಬಂದ್ ಮಾಡ್ತೀವಿ. ಬಂದ್ ಮಾಡಿ ಆಮೇಲೆ ಗ್ರಹಣ ಮುಗಿದ ಮೇಲೆ ಅಂದರೆ ರಾತ್ರಿ ಅಂದರೆ ನಾಳೆ ಬೆಳಗಿನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದು ದೇವಸ್ಥಾನವನ್ನು ಶುಚಿಗೊಳಿಸಿ ಆಮೇಲೆ ಪ್ರತಿದಿನದಂತೆ ಆ ದಿನಚರಿಗಳು ನಡೀತವೆ.
ಇವಿಷ್ಟು ಅರ್ಚಕರು ಹೇಳ್ತಿರುವಂತದ್ದು Pragathi.
Okay, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.